Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ರಾಜ್ಯಾದ್ಯಂತ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಹಾಗೂ ಯುಗಮಾನೋತ್ಸವ ಕಾರ್ಯಕ್ರಮ ನಡೆಯಿತು. ಬೆಂಗಳೂರು ನಗರದ ಪ್ರಮುಖ ಭಾಗದಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ರೇಣುಕಾಚಾರ್ಯರ ಜಯಂತಿ ಹಾಗೂ ಯುಗಮಾನೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ, ಹಿಂದುಳಿದ ವರ್ಗದ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮಹಾಪ್ರಧಾನ ಕಾರ್ಯದರ್ಶಿ ಹಾಗೂ ಸಚಿವರಾದ ಈಶ್ವರ್ ಖಂಡ್ರೆ ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಹಾಗೂ ಹುನಗುಂದ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಸೇರಿದಂತೆ ಯಡಿಯೂರು ಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಈ ಕಾರ್ಯಕ್ರಮವು ಬೆಂಗಳೂರು ನಗರದಲ್ಲಿ ಸೇರಿದ್ದು ವಿಶೇಷವಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಜನ, ಸಾವಿರಾರು ಜನ ಆಗಮಿಸಿ ರೇಣುಕಾಚಾರ್ಯರ ಒಂದು ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಶಿವರಾಜ್ ತಂಗಡಗಿಯವರು ಮಾತನಾಡಿ, ವೀರಶೈವ ಅಭಿವೃದ್ಧಿ ನಿಗಮಕ್ಕೆ 224 ಕೋಟಿ ಈ ವರ್ಷ ತಾವು ನೀಡಿರುವುದಾಗಿ ಸಭೆಗೆ ತಿಳಿಸಿದರು. ನಾನು ಮತ್ತು ವಿಜಯಾನಂದ ಕಾಶಪ್ಪನವರು ಚಿಕ್ಕನಿಂದಲೇ ಜೊತೆ ಜೊತೆಯಾಗಿ ಬೆಳೆದವರು. ಅವರ ತಂದೆ ಸಚಿವರಾಗಿದ್ದಾಗ ನಾನು ಸಹ ಕೌನ್ಸಿಲರ್ ಆಗಿದ್ದೆ. ಆ ಒಂದು ಮಟ್ಟದಿಂದ ನಾನು ಇರುವ ಒಂದೇ ಜಿಲ್ಲೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದವರ ಕೊಡುಗೆ ಭಾಳಷ್ಟಿದೆ, ಶಿವಶರಣರ ಕೊಡುಗೆಯೂ ಸಹ ಭಾಳಷ್ಟಿದೆ ಎನ್ನುವುದರ ಬಗ್ಗೆ ಶಿವರಾಜ್ ತಂಗಡಗಿಯವರು ಸಭೆಗೆ ಈ ಒಂದು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಅಖಿಲ ಭಾರತ ವೀರಶೈವ ಮಹಾಸಭಾದ ಯುವ ಘಟಕದ ಮನೋಹರ್ ಅಬ್ಬಿಗೆರೆ ಮತ್ತು BBMP ಘಟಕದ ಅಧ್ಯಕ್ಷ ನವೀನ್ ಕುಮಾರ್ ಮತ್ತು ನಗರದ ಎಲ್ಲ ಸಂಘ ಸಂಸ್ಥೆಗಳ ಕಾರ್ಯಕರ್ತರುಗಳು ಹಾಗೂ ಸಮಾಜದ ಬಂಧುಗಳು ಆಗಮಿಸಿ ರೇಣುಕಾಚಾರ್ಯರ ಜಯಂತಿಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮವನ್ನು ಕನ್ನಡ ಚಳುವಳಿ ಹೋರಾಟಗಾರರಾದಂತಹ ಪಾಲ್ನೇತ್ರರವರು ನಿರೂಪಣೆ ಮಾಡಿದರು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ಪ್ರಾಂಶುಪಾಲರಾದ ಪ್ರೇಮ ಸಿದ್ದಪ್ಪನವರು ಉಪನ್ಯಾಸ ನೀಡಿದರು. ಯಡಿಯೂರು ಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ನಮ್ಮ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ಈ ಸಭೆಯಲ್ಲಿ ಏನು ಮಾತನಾಡಿದರು ಕೇಳೋಣ ಬನ್ನಿ.
ಕೆಲಸವನ್ನ ಮೊಟ್ಟ ಮೊದಲಿಗೆ ಯಾರಾದರೂ ಮಾಡಿದ್ರೆ ಅದು ರೇಣುಕಾಚಾರ್ಯರು ಅನ್ನೋ ಮಾತನ್ನ ಹೇಳೋದ್ರ ಮುಖಾಂತರ ಜಾತಿ ಭೇದವನ್ನು ತೊರೆದು ಲಿಂಗ ದೀಕ್ಷವನ್ನು ನೀಡೋದ್ರ ಮೂಲಕ ವೀರಶೈವ ತತ್ವವನ್ನು ಬೋಧಿಸುವಂತ ಕೆಲಸವನ್ನು ಮಾಡಿದ್ದೆ ಯಾರಾದ್ರೂ ಅದು ರೇಣುಕಾಚಾರ್ಯರು ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗುತ್ತೆ ಬಂಧುಗಳೇ. ಬಹಳ ಪ್ರಮುಖವಾಗಿ ಹೆಣ್ಣು ಮಕ್ಕಳಿಗೆ ಲಿಂಗ ದೀಕ್ಷೆಯನ್ನ ನೀಡಿದಂಥವ್ರು ಯಾರಾದ್ರೂ ಇದ್ರೆ ಅದು ರೇಣುಕಾಚಾರ್ಯರು ಅನ್ನೋ ಮಾತನ್ನ ನಾವು ಇಲ್ಲಿ ನೆನಪು ಮಾಡ್ಕೋಬೇಕಾಗುತ್ತೆ ಬಂಧುಗಳೇ. ಇವೆಲ್ಲ ವಿಚಾರಗಳನ್ನ ಯಾಕೆ ನಾವು ಈ ಜಯಂತ್ಯೋತ್ಸವವನ್ನು ಮಾಡ್ತೀವಿ ಅಂದ್ರೆ, ನಮ್ಮ ಸಮಾಜದೊಳಗೆ ಈ ಎಲ್ಲ ಮಹಾಪುರುಷರು ಇವರು ನಾಳೆ ಇವರ ನಡೆದುಕೊಂಡ ರೀತಿ, ಇವರ ಧರ್ಮಕ್ಕೆ, ನಮ್ಮ ಜಗತ್ತಿಗೆ, ನಮ್ಮ ರಾಜ್ಯಕ್ಕೆ ತಂದೆ ಆದಂತ ಕೊಡುಗೆಯನ್ನು ಕೊಟ್ಟಂತ ಮಹಾಪುರುಷರನ್ನ ನಾವು ನೆನಪು ಮಾಡ್ಕೊಂಡ್ರ ಮುಖಾಂತರ ಅವರಿಗೆ ಅವರ ವಿಚಾರವನ್ನ, ಆಚಾರವನ್ನ ನಮ್ಮ ಯುವ ಪೀಳಿಗೆಗೆ ತಲುಪಿಸುವಂತ ಕೆಲಸವನ್ನ ಮಾಡೋದ್ರ ಮುಖಾಂತರನೇ ಈ ಜಯಂತ್ಯೋತ್ಸವನ್ನ ಮಾಡೋದು. ಎಲ್ಲ ಒಂದ್ ಕಡೆ ಈಗ ಹೆಂಗಾಗಿದೆ ಅಂದ್ರೆ ಈ ಜಾತಿಗೆ ಒಬ್ಬೊಬ್ರು ಸೀಮಿತವಾದಂತ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಈ ರೇಣುಕಾಚಾರ್ಯರು ಲಿಂಗಾಯತ ಧರ್ಮಕ್ಕೆ, ಜಂಗಮ ಸಮಾಜಕ್ಕೆ ಸೇರಿದವರು ಅನ್ನೋ ರೀತಿಯೊಳಗೆ, ಅಂಬೇಡ್ಕರ್ ಅಂದ್ರೇನೆ ಚಲವಾದಿ ಸಮಾಜಕ್ಕೆ, ವಾಲ್ಮೀಕಿ ಅಂದ್ರೇನೆ ನಾಯಕ ಸಮಾಜಕ್ಕೆ, ಕನಕದಾಸ ಅಂದ್ರೇನೆ ಕುರುಬ, ಈ ರೀತಿ ಒಂದೊಂದು ಜಾತಿಗೆ ಸೀಮಿತ ಮಾಡುವಂತ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ವಿ. ಆದ್ರೆ ಇವರು ಒಂದು ಜಾತಿಗೆ ಸೀಮಿತವಾದಂತಲ್ಲ, ಈ ಧರ್ಮಕ್ಕೇನೆ, ಈ ಭೂಮಿಯೊಳಗಿರುವಂತ ಎಲ್ಲ ಧರ್ಮಗಳಿಗೆ ವಿಶೇಷ ಸ್ಥಾನಮಾನಗಳನ್ನು ಕೊಟ್ಟು ನಮ್ಮ ತಿದ್ದುವಂತ ಕೆಲಸವನ್ನ ಮಾಡಿದ್ದೇನಾದ್ರೆ ಈ ಎಲ್ಲ ಮಹಾಪುರುಷರು. ಈ ಮಹಾಪುರುಷರ ಒಂದು ಜಯಂತ್ಯೋತ್ಸವ ಮಾಡೋದ್ರ ಮುಖಾಂತರ ನಮ್ಮ ಪೀಳಿಗೆಗೆ ಒಂದು ಸಂದೇಶ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳುತ್ತಾ, ಇವತ್ತ ಬಹಳಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ ನಮ್ಮ ಅಧ್ಯಕ್ಷರು, ವೀರಶೈವ ನಿಗಮದ ಅಧ್ಯಕ್ಷರು. ನಾವು ವೀರಶೈವ ನಿಗಮದ ಅಧ್ಯಕ್ಷರು ವಿಜಯಾನಂದ ಕಾಶಪ್ಪನವರು ಬಹಳ ಸಣ್ಣ ವಯಸ್ಸಿಂದನೇ ಜೊತೆ ಜೊತೆಗೆ ಬೆಳೆದಂಥವ್ರು ನಾವೆಲ್ಲ. ರಾಜಕೀಯವಾಗಿರ್ಬೋದು, ರಾಜಕೀಯ ಸಾಮಾಜಿಕವಾಗಿರ್ಬೋದು, ಒಂದೇ ಕ್ಷೇತ್ರ ಒಂದೇ ಊರಲ್ಲಿ ಜೊತೆಯಾಗಿ ಬೆಳೆದವರು. ಇವತ್ತ ನನಗೇನ್ ಖುಷಿ ಅಂದ್ರೆ ನಾವು ಜೊತೆಗೆ ಈ ರಾಜ್ಯದೊಳಗೆ ಜವಾಬ್ದಾರಿ ಹೊತ್ತು ಕೆಲಸವನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನ ಬಹಳ ಸಂತೋಷ ಪಡುವಂಥದ್ದು. ಯಾಕಂದ್ರೆ ವಿಜಯಾನಂದ ಕಾಶಪ್ಪನವರು ಅವರ ತಂದೆಯವರ ಮಂತ್ರಿ ಇದ್ದಾಗ ನಾನು ಮುನುಗು ಇಳಕಲ್ಲಿನ ಕೌನ್ಸಿಲರ್ ಆಗಿ ನಾನು ರಾಜಕೀಯ ಪಾದಾರ್ಪಣೆಯನ್ನು ಮಾಡಿದೆ. ಅವಾಗಲಿದ್ದೂ ಒಂದು ಪ್ರೀತಿಯ ವಿಶ್ವಾಸದ ಬಾಂಧವ್ಯ ನಮಗೆ ಅವ್ರಿಗೆ ಇದೆ. ಆದ್ರೆ ಇವತ್ತ ನಾವೆಲ್ಲರೂ ಜೊತೆಗೆ ಇರೋದ್ರ ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತ, ಅವರು ವೀರಶೈವ ಸಮಾಜ ಹುಟ್ಟಿರ್ಬೋದು, ನಾನು ಬೇರೆ ಸಮಾಜ ಹುಟ್ಟಿರ್ಬೋದು, ಆದ್ರೆ ನಾವೆಲ್ಲರೂ ಬಸವಣ್ಣನ ತತ್ವ ಆದರ್ಶಗಳ ಜೊತೆ ಜೊತೆಗೆ ಕೆಲಸವನ್ನು ಮಾಡೋದು. ಯಾಕಂದ್ರೆ ನಾವು ಹುಟ್ಟಿದ್ದು ಬೆಳೆದಿದ್ದು ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ, ಬಸವಣ್ಣನ ನಾಡಿನೊಳಗೆ ಬೆಳೆದಂತವರು ನಾವು. ಅದು ಬಹಳ ವಿಶೇಷವಾದಂಥದ್ದು. ಅದಕ್ಕೆ ಇವತ್ತ ನನಗೆ ಒಂದು ಖುಷಿ ಕೊಡೋದೇನಂದ್ರೆ, ಇವತ್ತು ಈಗ ತಾನೇ ಯಾರೋ ಮಾತಾಡ್ತಾ ಇದ್ರು, ವೀರಶೈವ ಲಿಂಗಾಯತದ ಸಮಾಜಕ್ಕೆ ನಿಗಮಕ್ಕೆ ಬರೀ 60 ಕೋಟಿ ಮಾತ್ರ ಕೊಟ್ಟಿದ್ದಾರೆ ಅಂತಂದು. ಹಿಂದೆ ಯಾರು ಕೊಡೋಂಥ ಪ್ರಯತ್ನಗಳು.